Hello friends, welcome back to the channel Jobs Files in Kannada. ಇವತ್ತಿನ ವಿಡಿಯೋದಲ್ಲಿ ನಾನು ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಏನಿದೆ ಅಲ್ಲಿರುವಂತಹ ಪ್ಯಾರಾಮೆಡಿಕಲ್ ಕ್ಯಾಟಗರಿಯಲ್ಲಿರುವಂತಹ ಟೋಟಲ್ ಹುದ್ದೆಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಡೇಟ್ ಮಾಡುವಂತಹ ಜಾಬ್ನ ವಿಡಿಯೋಸ್ ನಿಮಗೆ ತಲುಪ್ತದೆ ಅಂತ ಹೇಳ್ತಾ, ಎಸ್ ಇವತ್ತಿನ ವಿಡಿಯೋದಲ್ಲಿ ಪ್ಯಾರಾಮೆಡಿಕಲ್ ಕ್ಯಾಟಗರಿಯಲ್ಲಿ ಎಷ್ಟೆಲ್ಲ ಪೋಸ್ಟ್ಗಳಿವೆ, ಯಾವ್ಯಾವ ಹುದ್ದೆಗಳಿವೆ ಅಂಥೇಳಿ ನೋಡ್ತಾ ಹೋಗೋಣ. ಟೋಟಲ್ ಪೋಸ್ಟ್ ನೋಡೋದಾದರೆ ಸಾವಿರದ ಮುನ್ನೂರ ಎಪ್ಪತ್ತಾರು ಹುದ್ದೆಗಳಿವೆ. ಅಂದರೆ ಯಾವೆಲ್ಲ ಪೋಸ್ಟ್ಗಳಿದೆ ಅಂತೇಳಿ ನೋಡೋದಾದರೆ, ಮೊದಲನೇದಾಗಿ ಡಯಟಿಷಿಯನ್ ಟೋಟಲ್ ಪೋಸ್ಟ್ ಬಂದುಬಿಟ್ಟು ಫೈವ್ ಇದೆ. ಇನ್ನು ಸ್ಯಾಲ್ರಿ ನೋಡೋದಾದರೆ forty four thousand nine hundred ಇದೆ. ಇನ್ನು ಎಜುಕೇಷನಲ್ ಕ್ವಾಲಿಫಿಕೇಷನ್ ಎಷ್ಟಿರಬೇಕು ಅಂತೇಳಿ ನೋಡೋದಾದರೆ B S C with diploma post graduation ಆಗಿರಬೇಕು. ಇನ್ನು ಎರಡನೇದಾಗಿ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಟೋಟಲ್ ಪೋಸ್ಟ್ ನೋಡೋದಾದರೆ ಏಳ್ನೂರ ಹದಿಮೂರು ಇದೆ. ಇನ್ನು ಪೇ ಸ್ಕೇಲ್ ನೋಡೋದಾದರೆ forty four thousand nine hundred ಇದೆ. ಇನ್ನು ಎಜುಕೇಷನಲ್ ಕ್ವಾಲಿಫಿಕೇಷನ್ ನೋಡೋದಾದರೆ ಫ ಬಿ ಎಸ್ ಸಿ ನರ್ಸಿಂಗ್ ಆಗಿರಬೇಕು ಅಥವಾ ಜಿ ಎನ್ ಎಮ್ ನರ್ಸಿಂಗ್ ಆಗಬೇಕು. ಯಾರೆಲ್ಲ ನರ್ಸಿಂಗ್ ಮಾಡಿದ್ದೀರಾ ಅವರಿಗೆ ಒಂದು ಒಳ್ಳೆಯ ಅಪರ್ಚುನಿಟಿ ಇದು. ಇನ್ನು ಮೂರನೇ ಹುದ್ದೆ ನೋಡೋದಾದರೆ audiologist and speech therapist total post four. Pay scale ನೋಡೋದಾದರೆ thirty five thousand four hundred ಇದೆ. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಆಡಿಯೋಲಜಿಸ್ಟ್ ಆಡಿಯೋಲಜಿಸ್ಟ್ ಆ್ಯಂಡ್ ಸ್ಪೀಚ್ ಥೆರಪಿಯಲ್ಲಿ ಬ್ಯಾಚುಲರ್ ಡಿಗ್ರಿಯನ್ನು ಮಾಡಿರಬೇಕು. ಇನ್ನು ನಾಲ್ಕನೇ ಹುದ್ದೆ ನೋಡೋದಾದರೆ ಕ್ಲಿನಿಕಲಿ ಸೈಕಾಲಜಿಸ್ಟು ಟೋಟಲ್ ಪೋಸ್ಟ್ ನೋಡೋದಾದರೆ ಸೆವೆನ್ ಪೋಸ್ಟ್ ಇದೆ. ಇನ್ನು ಪೇ ಸ್ಕೇಲ್ ನೋಡೋದಾದರೆ thirty five thousand four hundred ಇದೆ. ಮತ್ತು ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ಹೇಳಿದ ನೋಡೋದಾದರೆ ಮಾಸ್ಟರ್ ಡಿಗ್ರಿ ಇನ್ ಸೈಕಾಲಜಿ, ಸೈಕಾಲಜಿಯಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಮಾಡಿರಬೇಕು. Dental hygienist total post three ಇದೆ. ಇದು ಪೇ ಸ್ಕೇಲ್ ನೋಡೋದಾದರೆ thirty five thousand four hundred ಇದೆ. ಆ್ಯಂಡ್ ಎಜುಕೇಷನಲ್ ಕ್ವಾಲಿಫಿಕೇಷನ್ ನೋಡೋದಾದರೆ ಬಿ ಎಸ್ ಸಿ ಆಗಿರಬೇಕು ಅಥವಾ ಡಿಪ್ಲೊಮಾ ಆಗಿದ್ದರೆ ಸಾಕು. ಇನ್ನು ಡಯಾಲಿಸಿಸ್ ಟೆಕ್ನಿಷಿಯನ್ ಟೋಟಲ್ ಪೋಸ್ಟ್ ನೋಡೋದಾದರೆ ಟ್ವೆಂಟಿ ಇದೆ. ಪೇ ಸ್ಕೇಲ್ ನೋಡೋದಾದರೆ twenty nine thousand two hundred ಇದೆ. Educational qualification B S C ಆಗಿರಬೇಕು ಅಥವಾ ಡಿಪ್ಲೊಮಾ ಆಗಿದ್ದರೆ ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಹೆಲ್ತ್ ಇನ್ಸ್ಪೆಕ್ಟರ್ ಟೋಟಲ್ ಪೋಸ್ಟ್ ನೋಡೋದಾದರೆ ಒನ್ ಟ್ವೆಂಟಿ ಸಿಕ್ಸ್ ಇದೆ. ಪೇ ಸ್ಕೇಲ್ ನೋಡೋದಾದರೆ thirty five thousand four hundred ಇದೆ. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಬಿ ಎಸ್ ಸಿಯಲ್ಲಿ ಕೆಮಿಸ್ಟ್ರಿನ ಸ್ಟಡಿ ಮಾಡಿರಬೇಕು. Next laboratory superintendent total post ನೋಡೋದಾದರೆ ಟ್ವೆಂಟಿ ಸೆವೆನ್ ಪೋಸ್ಟ್ ಇದೆ. ಆ್ಯಂಡ್ ಪೇ ಸ್ಕೇಲ್ ನೋಡೋದಾದರೆ thirty five thousand four hundred ಇದೆ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ B S C B S C ಅಂದರೆ ಬಯೋಕೆಮಿಸ್ಟ್ರಿಯಲ್ಲಿ ಅಥವಾ ಮೈಕ್ರೋಬಯಾಲಜಿಯಲ್ಲಿ ಬಿ ಎಸ್ ಸಿಯನ್ನು ಮಾಡಿರಬೇಕು. ನೆಕ್ಸ್ಟ್ ಹುದ್ದೆ ನೋಡೋದಾದರೆ ಪರ್ಫ್ಯೂಷನಿಸ್ಟ್ ಟೋಟಲ್ ಪೋಸ್ಟ್ ನೋಡೋದಾದರೆ ಟೂ ಆ್ಯಂಡ್ ಪೇ ಸ್ಕೇಲ್ ನೋಡೋದಾದರೆ thirty five thousand four hundred ಇದೆ. ಇದು ಬಿ ಎಸ್ ಸಿ ಮಾಡಿರಬೇಕು ಅಥವಾ ಡಿಪ್ಲೊಮಾ ಮಾಡಿದರೆ ಈ ಹುದ್ದೆಗೆ ಅಪ್ಲೈಯನ್ನು ಮಾಡ್ಬೋದು. Next occupational therapist total post ನೋಡೋದಾದರೆ ಎರಡು, ಪೇ ಸ್ಕೇಲ್ ನೋಡೋದಾದರೆ thirty five thousand four hundred ಇದೆ. ಎಜುಕೇಷನಲ್ ಕ್ವಾಲಿಫಿಕೇಷನ್ ನೋಡೋದಾದರೆ ಪಿ ಯು ಸಿಯಲ್ಲಿ ಸೈನ್ಸನ್ನು ಸ್ಟಡಿ ಮಾಡಿರಬೇಕು ಅಥವಾ ಡಿಪ್ಲೊಮಾ ಮಾಡಿರಬೇಕು ಅಥವಾ ಡಿಗ್ರಿಯಲ್ಲಿ ಫಿಸಿಯೋಥೆರಪಿಯನ್ನು ಸ್ಟಡಿ ಮಾಡಿದರೂ ಕೂಡ ಈ ಹುದ್ದೆಗೆ ಅಪ್ಲೈಯನ್ನು ಮಾಡ್ಬೋದು. ನೆಕ್ಸ್ಟ್ ಫಿಸಿಯೋಥೆರಪಿಸ್ಟ್, ಟೋಟಲ್ ಪೋಸ್ಟ್ ಬಗ್ಗೆ ನೋಡೋದಾದರೆ ಟ್ವೆಂಟಿ ಪೋಸ್ಟ್ ಇದೆ. ಆ್ಯಂಡ್ ಪೇ ಸ್ಕೇಲ್ ನೋಡೋದಾದರೆ thirty five thousand four hundred ಇದೆ. ಆ್ಯಂಡ್ ಎಜುಕೇಷ್ನಲ್ ಕ್ವಾಲಿಫಿ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ಹೇಳಿದರೆ ಫಿಸಿಯೋಥೆರಪಿಸ್ಟಲ್ಲಿ ಡಿಗ್ರಿಯನ್ನು ಮಾಡಿರಬೇಕು. ಯಾರೆಲ್ಲ ಡಿ ಫಿಸಿಯೋಥೆರಪಿಸ್ಟ್ ಡಿಗ್ರಿಯಲ್ಲಿ ಮಾಡಿದರೆ ಅವರಿಗೆಲ್ಲ ಈ ಹುದ್ದೆಗೆ ಅಪ್ಲೈಯನ್ನು ಮಾಡ್ಬೋದು. ಮುಂದಿನ ಹುದ್ದೆ ಫಾರ್ಮಸಿಸ್ಟ್. ಟೋಟಲ್ ಪೋಸ್ಟ್ ನೋಡೋದಾದರೆ ಇನ್ನೂರ ನಲವತ್ತಾರು ಹುದ್ದೆ ಇದೆ. ಪೇ ಸ್ಕೇಲ್ ನೋಡೋದಾದರೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ಇದೆ. ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ನೋಡೋದಾದರೆ ಪಿ ಯು ಸಿ ಆಗಿರಬೇಕು ಮತ್ತು ಬಿ ಫಾರ್ಮನ್ನು ಮಾಡಿದರೆ ಈ ಪೋಸ್ಟಿಗೆ ಅಪ್ಲೈಯನ್ನು ಮಾಡ್ಬೋದು. Next post radiographer, total post ನೋಡೋದಾದರೆ ಸಿಕ್ಸ್ಟಿ ಫೋರ್ ಇದೆ. ಪೇ ಸ್ಕೇಲ್ ನೋಡೋದಾದರೆ twenty nine thousand two hundred ಇದೆ. ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಿದೆ ಅಂತ ನೋಡೋದಾದರೆ ಪಿ ಯು ಸಿಯಲ್ಲಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯನ್ನು ಸ್ಟಡಿ ಮಾಡಿರಬೇಕು ಮತ್ತು ಡಿಪ್ಲೊಮನ್ನು ಮಾಡಿರಬೇಕು. ಇನ್ನು ಮುಂದಿನ ಹುದ್ದೆ ನೋಡೋದಾದರೆ ಸ್ಪೀಚ್ ಥೆರಪಿಸ್ಟ್, ಟೋಟಲ್ ಪೋಸ್ಟು ಒಂದು. ಆ್ಯಂಡ್ ಪೇ ಸ್ಕೇಲ್ ನೋಡೋದಾದರೆ twenty nine thousand two hundred ಇದೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿದೆ ಅಂತ ಹೇಳಿ ನೋಡೋದಾದರೆ ಬಿ ಎಸ್ ಸಿ ಆಗಿರಬೇಕು ಅಥವಾ ಸ್ಪೀಚ್ ಆಡಿಯೋ ಸ್ಪೀಚ್ ಥೆರಪಿಯಲ್ಲಿ ಡಿಪ್ಲೊಮನ್ನು ಮಾಡಿದರೆ ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. Next post cardiac technician, total post ನೋಡೋದಾದರೆ ಫೋರ್ ಇದೆ. ಆ್ಯಂಡ್ ಪೇ ಸ್ಕೇಲ್ ನೋಡೋದಾದರೆ twenty five thousand four hundred ಇದೆ. ಆ್ಯಂಡ್ ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ನೋಡೋದಾದರೆ ಪಿ ಯು ಸಿಯಲ್ಲಿ ಸೈನ್ಸನ್ನು ಸ್ಟಡಿ ಮಾಡಿರಬೇಕು ಅಥವಾ ಡಿಪ್ಲೊಮೋವನ್ನು ಮಾಡಿರಬೇಕು. ನೆಕ್ಸ್ಟ್ ಪೋಸ್ಟ್ ನೋಡೋದಾದರೆ E C G technician, pay scale ನೋಡೋದಾದರೆ ತ twenty five thousand five hundred ಇದೆ. ಎಜುಕೇಷನಲ್ ಕ್ವಾಲಿಫಿಕೇಷನ್ ಪಿ ಯು ಸಿಯಲ್ಲಿ ಸೈನ್ಸ್ ಸ್ಟಡಿ ಮಾಡಿರಬೇಕು ಮತ್ತು ಡಿಪ್ಲೊಮಾ ಆಗಿರಬೇಕು. Next post laboratory assistant, total post ninety four ಇದೆ. And pay scale twenty one thousand hundred ಇದೆ. ಆ್ಯಂಡ್ ಎಜುಕೇಷನಲ್ ಕ್ವಾಲಿಫಿಕೇಷನ್ ಪಿ ಯು ಸಿಯಲ್ಲಿ ಸೈನ್ಸನ್ನು ಸ್ಟಡಿ ಮಾಡಿರಬೇಕು ಮತ್ತು ಡಿಪ್ಲೊಮಾವನ್ನು ಮಾಡಿರಬೇಕು. ಫೀಲ್ಡ್ ವರ್ಕರ್, ಟೋಟಲ್ ಪೋಸ್ಟ್ ನೋಡೋದಾದರೆ ನೈ ನೈನ್ಟೀನ್ ಇದೆ. ಆ್ಯಂಡ್ ಪೇ ಸ್ಕೇಲ್ ನೋಡೋದಾದರೆ ನೈನ್ಟೀನ್ ತೌಸಂಡ್ ನೈನ್ ಹಂಡ್ರೆಡ್ ಇದೆ. ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ನೋಡೋದಾದರೆ ಪಿ ಯು ಸಿಯಲ್ಲಿ ಸೈನ್ಸನ್ನು ಸ್ಟಡಿ ಮಾಡಿರಬೇಕು, ಅದರಲ್ಲೂ ಕೆಮಿಸ್ಟ್ರಿ ಮತ್ತು ಬಯಾಲಜಿ ಒಂದು ಸಬ್ಜೆಕ್ಟಾಗಿ ಸ್ಟಡಿ ಮಾಡಿರಬೇಕು. ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ G M, O B C ಮತ್ತು ಮೇಲ್ ಕ್ಯಾಂಡಿಡೇಟ್ ಏನಿದ್ದೀರಾ ಅವರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಆಫ್ಟರ್ ನಿಮ್ಮ ಸಿ ಬಿ ಟಿ ಎಕ್ಸಾಮ್ ಏನಿದೆ ಅದರ ನಂತರ ಯಾರೆಲ್ಲ ಸಿ ಬಿ ಟಿ ಎಕ್ಸಾಮ್ನ ಅಟೆಂಡ್ ಮಾಡ್ತೀರಾ, ಅಟೆಂಡ್ ಮಾಡಿದ ನಂತರ ನಿಮಗೆ ಅಮೌಂಟು ರೀಫಂಡ್ ಆಗುತ್ತೆ. ಅಂದರೆ ಅವರ ಬ್ಯಾಂಕ್ ಫೀಸ್ ಏನಿದೆ ಅದನ್ನು ಡಿಡಕ್ಟ್ ಮಾಡಿ ಫೋರ್ ಹಂಡ್ರೆಡ್ ರುಪೀಸ್ನ ನಿಮಗೆ ಅಮೌಂಟು ರೀಫಂಡ್ ಮಾಡ್ತಾರೆ. And S C S T female candidate, ex service man ಇರ್ಬೋದು, ಟ್ರಾನ್ಸ್ಜೆಂಡರ್ ಇರ್ಬೋದು ಅಥವಾ minority in economic backward classes ಏನಿದೆ ಇವರಿಗಳಿಗೆಲ್ಲ ಟೂ ಫಿಫ್ಟಿ ರುಪೀಸ್ನ ರೀಫಂಡ್ ಮಾಡ್ತಾರೆ. ಆ್ಯಂಡ್ ಫೀಸ್ ಕೂಡ ಅಷ್ಟೇ ಟೂ ಫಿಫ್ಟಿ ರುಪೀಸ್ ಇರುತ್ತೆ. ಪರೀಕ್ಷಾ ವಿಧಾನ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಸಿ ಬಿ ಟಿ ಎಕ್ಸಾಮ್ ಇರುತ್ತೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಏನಿದೆ ಅದರ ಮೂಲಕ ಎಕ್ಸಾಮ್ ಮಾಡಿ ಸೆಲೆಕ್ಷನ್ ಮಾಡ್ಕೊಳ್ಳುವಂಥದ್ದು. ಇನ್ನು ಟೈಮಿಂಗ್ಸ್ ಬಂದು ನೈಂಟಿ ಮಿನಿಟ್ಸ್ ಡ್ಯೂರೇಷನ್ ಇರುತ್ತೆ, ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ. ಅದಲ್ಲದೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇರೋ ಇರುತ್ತದೆ. ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ ಅವರು ಅಥೆಂಟಿಕ್ ಇನ್ಫಾರ್ಮೇಷನ್ಗೋಸ್ಕರ ಅಫಿಷಿಯಲ್ ವೆಬ್ಸೈಟ್ ಏನಿದೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡುದು, ಅದಕ್ಕೆ ಫ್ರೀಕ್ವೆಂಟ್ಲಿ ವಿಸಿಟ್ ಮಾಡ್ತಾ ಇರಬೇಕು. ಆವಾಗ ನಿಮಗೆ ಎಲ್ಲ ಅಪ್ಡೇಟ್ ಸಿಗುತ್ತೆ. ಇನ್ನು ವೆಬ್ಸೈಟ್ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡು ನಲ್ಲಿರುವಂತಹ ಪ್ಯಾರಾಮೆಡಿಕಲ್ ಕ್ಯಾಟಗರಿ ಏನಿದೆ ಅದರಲ್ಲಿರುವಂತಹ ಸಾವಿರದ ಮುನ್ನೂರ ಎಪ್ಪತ್ತಾರು ಹುದ್ದೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೋತೀನಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for watching.